ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆದಂತಹ ಡಿ ಸಿ ಸಿ ಬ್ಯಾಂಕ್ ಇದರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಐವತ್ತು ಪ್ರಶ್ನೆಗಳು ಸಾಮಾನ್ಯ ಕನ್ನಡ ಏನಿದೆ ಅದನ್ನು ವಿಶ್ಲೇಷಣೆ ಮಾಡ್ತಾ ಬರ್ತೇನೆ. ಒಟ್ಟಾರೆ ಒಂದು ಪ್ರಶ್ನೆ ಪತ್ರಿಕೆ ಬಗ್ಗೆ ಹೇಳೋದಾದರೆ ಸುಮಾರು ಐವತ್ತು ಪ್ರಶ್ನೆಯಲ್ಲಿ ಐದರಿಂದ ಆರು ಪ್ರಶ್ನೆಗಳು ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಇತ್ತೀಚಿನ ಒಂದು ದಿನಗಳಲ್ಲಿ ನಡೆದಂತಹ ಒಂದು ಬದಲಾವಣೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಯಿತು. ಹಾಗಾಗಿ ಇತ್ತೀಚಿನ ಒಂದು ಹೊಸಗನ್ನಡ ಸಾಹಿತ್ಯವನ್ನು ಹೆಚ್ಚು ಓದ್ತಾ ಬನ್ನಿ. ಇನ್ನು ಉಳಿದಂತೆ ಎಲ್ಲ ಭಾಷೆಗೆ ಸಂಬಂಧಿಸಿದಂತೆ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ತುಂಬ ಸರಳವಾಗಿತ್ತು. ಹಾಗಾಗಿ ಸಾಹಿತ್ಯಕ್ಕೆ ಹೆಚ್ಚು ಗಮನವನ್ನು ಕೊಡಿ ಅಂತ ಹೇಳ್ತಾ ಈಗ ಉತ್ತರವನ್ನು ಪ್ರಾರಂಭ ಮಾಡೋಣ. ಮೊದಲನೇ ಪ್ರಶ್ನೆ, ಕರ್ನಾಟಕ ಅಂತ ಯಾವಾಗ ನಾಮಕರಣ ಆಯಿತು? ಮೈಸೂರು ಅಂತ ಇದ್ದಿದ್ದು ಕರ್ನಾಟಕ ಅಂತ ನಾಮಕರಣ ಆಗಿದ್ದು ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಇದರ ಜೊತೆಗೆ ನೀವು ಆಗ ಯಾರು ಮುಖ್ಯಮಂತ್ರಿ ಆಗಿದ್ದು ಇವೆಲ್ಲವನ್ನು ಕೂಡ ನೋಡ್ಕೊತ ಬನ್ನಿ. ನಂತರ ಎರಡನೇ ಪ್ರಶ್ನೆ, ಶರಶೈಯಲ್ಲಿ ಮಲಗಿದ ಮಹಾಭಾರತದ ವೀರ ಯಾರು? ಆಪ್ಷನ್ ಡಿ ಭೀಷ್ಮ ಈ ಶರಶೈಯಲ್ಲಿ ಮಲಗಿರ್ತಾನೆ. ಮಹಾಭಾರತದ ಕಥೆಯನ್ನು ಗೊತ್ತಿದ್ರೆ ಇಂತಹ ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಅದೇ ರೀತಿ ಬನ್ನಿ ಮೂರನೇ ಪ್ರಶ್ನೆ, ರನ್ನ ತನ್ನ ಕೃತಿ ಗದಾಯುದ್ಧದಲ್ಲಿ ಕಾವ್ಯದಲ್ಲಿ ಮಹಾನುಭಾವ ಅಂತ ಯಾರನ್ನ ಸಂಬೋಧಿಸಿದಾನೆ ಅಂತಂದರೆ ಇಲ್ಲಿ ರನ್ನನಿಗೆ ಭೀಮನಾಯಕನಾದರೂ ಕೂಡ ದುರ್ಯೋಧನ ಮೇಲೆ ಅವನಿಗೆ ಎಲ್ಲಿಲ್ಲದ ವ್ಯಾಮೋಹ. ಹಾಗಾಗಿ ಮಹಾನುಭಾವ ಅಂತ ದುರ್ಯೋಧನನ್ನ ಕರೆದಿದ್ದಾನೆ. ನಂತರ ಪ್ರಶ್ನೆ ಸಂಖ್ಯೆ ನಾಲ್ಕು, ರನ್ನನ ಮೇಲೆ ಕೇಳಿದರೆ ಬಹಳಷ್ಟು ಮೂರ್ನಾಲ್ಕು ಪ್ರಶ್ನೆ ನೋಡಿ. ರನ್ನ ಕವಿಯು ಬರೆದಿರುವ ಪುರಾಣ ಕಾವ್ಯ ಯಾವುದು ಅಂತ ಕೇಳಿದರೆ ಅದು ನಿನ್ನೆ ಇನ್ನ ತರಗತಿಯಲ್ಲಿ ನಾನು ಹೇಳಿದ್ದೀನಿ, ಅಜಿತ ಪುರಾಣ, ಆದಿಪುರಾಣ, ಶಾಂತಿ ಪುರಾಣ, ಅನಂತ ಪುರಾಣ ಎಲ್ಲವೂ ಕೂಡ ಜೈನ ಧರ್ಮಕ್ಕೆ ಸಂಬಂಧಿಸಿದಾಗಿದ್ದರು. ಅಜಿತ ಪುರಾಣ ರನ್ನನ ಕೃತಿ, ಮತ್ತೊಂದು ಕೃತಿ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ. ನಂತರ ಬರೋಣ ಐದನೇ ಪ್ರಶ್ನೆ, ಕರಿಮಾಯಿ ಕಾದಂಬರಿಯನ್ನು ಬರೆದವರು ಯಾರು? ಚಂದ್ರಶೇಖರ ಕಂಬಾರರು. ನಂತರ ತಬರನ ಪಾತ್ರ ಬರುವಂತಹ ಕತೆ ಬರೆದವರು ಯಾರು? ಪೂರ್ಣಚಂದ್ರ ತೇಜಸ್ವಿ. ತಬರನ ಕತೆ ಅಂತಲೇ ಬರೀತಾರೆ. ತಬರನ ಕತೆ ಮತ್ತು ಅಬಚೂರಿನ ಪೋಸ್ಟ್ ಆಫೀಸ್ ಇವ್ರದ್ದು ಪ್ರಸಿದ್ಧವಾದಂಥದ್ದು. ನಂತರ ಏಳನೇ ಪ್ರಶ್ನೆ, ಚಾತುರ್ವರ್ಣ ಅಂತಂದರೆ ನಾಲ್ಕು ಆಯ್ಕೆಗಳನ್ನು ಕೊಟ್ಟಾಗ ಆಪ್ಷನ್ ಡಿ ನಾಲ್ಕು ಜಾತಿಗಳನ್ನು ಹೇಳುವಂಥದ್ದು ಚಾತುರ್ವರ್ಣ ಅನ್ನುವಂಥ ಪದದಿಂದ ಗುರುತಿಸ್ತಾ ಇದ್ವಿ. ಎಂಟನೇ ಪ್ರಶ್ನೆ ತುಂಬ ಸರಳವಾಗಿದೆ. ಹೊಗಳಿಕೆಗೆ ವಿರುದ್ಧ ಪದ ಅಂತ ಕೇಳಿದರೆ ಹೊಗಳೋದು ಮತ್ತು ಅದಕ್ಕೆ ವಿರುದ್ಧ ಪದ ತೆಗಳೋದು, ವಿರುದ್ಧ ಪದ ತೆಗಳೋದು. ನಂತರ ಮುಂದಿನ ಪ್ರಶ್ನೆ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಸಮಾಸಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆಯನ್ನು ಕೊಡಲಾಗಿದೆ. ಮರ ಗಿಡ ಬಳ್ಳಿಯು, ಮರಗಳು ಗಿಡಗಳು ಬಳ್ಳಿಯು, ಇದನ್ನು ದ್ವಂದ್ವ ಸಮಾಸವಾಗಿ ನಾವು ಗುರುತಿಸ್ತೇವೆ. ಸರಿಯಾದ ಉತ್ತರ ದ್ವಂದ್ವ ಸಮಾಸ. ಇನ್ನು ಯುಗಾದಿ ಅನ್ನುವಂತಹ ಒಂದು ಕಥೆಯನ್ನು ಬರೆದೋರು ಯಾರು ಅಂತ ಕೇಳಿದರೆ ವಸುಧೇಂದ್ರ ಅವರ ಒಂದು ಕತೆ ಯುಗಾದಿ ಅನ್ನುವಂಥದ್ದು.
ಮತ್ತೊಂದು ಸರಳವಾದಂಥ ಪ್ರಶ್ನೆ, ನಾಯಿಯ ಬಹುವಚನ ರೂಪ ಕೇಳಿದರೆ ಇಲ್ಲಿ ಗಳು ಸೇರಿಸ್ತೀವಿ, ನಾಯಿಗಳು. ದೇವಾಲಯ ಪದ ಯಾವ ಸಂಧಿಗೆ ಉದಾಹರಣೆ ಅಂತ ಹೇಳಿದರೆ ಸವರ್ಣ ದೀರ್ಘ ಸಂಧಿಗೆ ಇದು ಉದಾಹರಣೆ. ದೇವ ಪ್ಲಸ್ ಆಲಯ ದೇವಾಲಯ, ಆ ದೀರ್ಘ ಆಯಿತು, ಸವರ್ಣ ದೀರ್ಘ ಸಂಧಿ. ತುಂಬ ಸರಳವಾದಂಥ ಪ್ರಶ್ನೆ. ಹದಿಮೂರನೇ ಪ್ರಶ್ನೆ, ಎತ್ತು ಪದದ ಸ್ತ್ರೀಲಿಂಗ ರೂಪ ಕೇಳಿದರೆ ಹಸು. ನಂತರ ಹದಿನಾರನೇ ಪ್ರಶ್ನೆ, ಇದು ಕೂಡ ಶಾಸನಗಳನ್ನು ಮಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ. ಪ್ರಮುಖ ಶಾಸನಗಳು ಅಂತ ಒಂದು ವಿಡಿಯೋ ಇದೆ, ಸುಮಾರು ಒಂದು ಹತ್ತು ತರಗತಿ ಹಿಂದಕ್ಕೆ ಹೋಗಿ ಅಲ್ಲಿ ಶಾಸನಗಳು ಅಂತಲೇ ಸಿಗತ್ತೆ. ಅಲ್ಲಿ ಪ್ರಮುಖವಾದಂಥ ಶಾಸನಗಳನ್ನು ನಾನು ಹೇಳಿದ್ದೀನಿ. ಅದರಲ್ಲಿ ತಮ್ಮಟಕಲ್ಲು ಶಾಸನ ಕೂಡ ಹೇಳಿದ್ದೀನಿ, ಶ್ರವಣಬೆಳಗೊಳ ಹೇಳಿದ್ದೀನಿ, ಹಲ್ಮಿಡಿ ಶಾಸನ, ಈ ರೀತಿಯಾಗಿ ಒಂದಷ್ಟು ಶಾಸನಗಳನ್ನು ಹೇಳಬೇಕಾದ್ರೆ ಈ ಸಾಲು ಸಮೇತ ಹೇಳಿದ್ದೆ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಮಂಜುವೋಲ್ ಬೇಗಂ ಪಿರಿಗುಂ, ಈ ರೀತಿಯಾಗಿ ಶ್ರವಣಬೆಳಗೊಳ ಶಾಸನದಲ್ಲಿ ಜೈನ ಯತಿಗಳು ಹೇಗೆ ಸನ್ಯಾಸತ್ವವನ್ನು ತಗೊಂಡ್ರು ಅನ್ನೋದನ್ನ ವರ್ಣನೆ ಮಾಡ್ಬೇಕಾದ್ರೆ ಈ ಸಾಲುಗಳು ಬಂದಿದೆ. ಆಗ ಈ ಆಗ ಈ ಸಂದರ್ಭದಲ್ಲಿ ಹೇಳಿದ್ದೆ ಶ್ರವಣಬೆಳಗೊಳದ ಶಾಸನ ಅಂತ ಆ ಪ್ರಶ್ನೆ ಕೇಳಲಾಗಿದೆ. ಜೊತೆಗೆ ಸಾಮಾನ್ಯ ಕನ್ನಡ ಪುಸ್ತಕ ಏನಿದೆ ಅದರಲ್ಲೂ ಕೂಡ ಶಾಸನದ ವಿವರಣೆ ಕೊಡ್ಬೇಕಾದ್ರೆ ನೋಡಿ ಈ ಸಾಲುಗಳು ಬರುತ್ತೆ. ನಂತರ ಕಪ್ಪೆ ಅರಭಟ್ಟನ ಶಾಸನದ ಕಾಲ ಕೇಳಿದರೆ, ಕಪ್ಪೆ ಅರಭಟ್ಟ ಶಾಸನ ಅಂತಂದ್ರೆ ಇದನ್ನ ನಾವು ಬಾದಾಮಿ ಶಾಸನ ಅಂತ ಕೂಡ ಕರಿತೀವಿ. ಕಪ್ಪೆ ಅರಭಟ್ಟ ಅನ್ನುವಂಥ ವೀರ ಕನ್ನಡಿಗನ ಬಗ್ಗೆ ಮೂರು ತ್ರಿಪದಿಗಳು ನಮಗೆ ಸಿಗುತ್ತೆ. ಇದು ಕೂಡ ವಿಶೇಷ. ತ್ರಿಪದಿಗಳು ಕೊಂಡಬರೋ ಶಾಸನ ಅಂತ ಕೂಡ ಕೇಳ್ಬೋದು, ಬಾದಾಮಿ ಶಾಸನ ಅಂತ ಕೊಡ್ಬೋ ಕೂಡ ಕೇಳ್ಬೋದು. ಇದರ ಕಾಲ ಕ್ರಿಸ್ತಶಕ ಏಳನೇ ಶತಮಾನ. ನಂತರ ಬರೋಣ ಹದಿನಾರನೇ ಪ್ರಶ್ನೆ, ವಿಮಲೋದಯ ನಾಗಾರ್ಜುನ ಜಯಬಂಧು, ಇದೆಲ್ಲವೂ ಕೂಡ ನಾನು ಕವಿರಾಜ ಮಾರ್ಗ ತರಗತಿಯಲ್ಲಿ ಹೇಳಿದ್ದೀನಿ, ನಿನ್ನೆ ತರಗತಿಯಲ್ಲೂ ಹೇಳಿದ್ದೀನಿ. ಇದನ್ನೆಲ್ಲ ಎಲ್ಲಿ ಕಾಣ್ಬೋದು ಅಂತಂದರೆ ಕವಿರಾಜ ಮಾರ್ಗ ಕೃತಿಯಲ್ಲಿ ಕಾಣ್ಬೋದು. ಕವಿರಾಜ ಮಾರ್ಗ ನಮಗೆ ಗೊತ್ತಿದೆ, ಶ್ರೀ ವಿಜಯನ ಕೃತಿ. ಇದು ಕನ್ನಡದ ಮೊದಲ ಕೃತಿ, ಕನ್ನಡದ ಮೊದಲ ಅಲಂಕಾರ ಕೃತಿ ಕೂಡ ಹೌದು. ನಂತರ ಹದಿನೇಳನೇ ಪ್ರಶ್ನೆ, ಮುನ್ನಿನ ಕಬ್ಬಮನೆಲ್ಲ ಮಿಕ್ಕಿ ಮೆಟ್ಟಿದವು ಸಮಸ್ತ ಭಾರತ ಅನ್ನುವಂತಹ ಸಾಲು ಬಂದಿರೋದು ಎಲ್ಲಿ ಅಂತ ಕೇಳಿದರೆ, ಪಂಪ ತನ್ನ ಕೃತಿಯ ಬಗ್ಗೆ ತಾನು ಹೇಳ್ಕೊಳ್ಬೇಕಾದ್ರೆ ಪಂಪ ಭಾರತದಲ್ಲಿ ಇದನ್ನ ಹೇಳ್ಕೊಂತಾನೆ. ಈ ಹಿಂದೆ ಕೂಡ ಕಾವ್ಯಗಳು ರಚನೆ ಆಗಿತ್ತು ಅನ್ನೋದನ್ನ ಇದು ಸ್ಪಷ್ಟಪಡಿಸುತ್ತೆ. ನಂತರ ಹದಿನೆಂಟನೇ ಪ್ರಶ್ನೆ, ಕಾಗೆ ಮುಟ್ಟಿದ ನೀರು ಈ ಕೃತಿಯ ಲೇಖಕರು ಯಾರು ಅಂತಂದ್ರೆ ಪುರುಷೋತ್ತಮ ಬಿಳಿಮಲೆ. ಇವರೆಲ್ಲರನ್ನೂ ಕೂಡ ನಾವು ಅಧ್ಯಯನ ಮಾಡಬೇಕಂತ ಸ್ನೇಹಿತರೆ ಪರೀಕ್ಷಾ ದೃಷ್ಟಿಯಿಂದ. ಅರವಿಂದ ಮಾಲಗತ್ತಿ ಇರ್ಬೋದು, ಕಾಳೇಗೌಡ ನಾಗವಾರ ಇರ್ಬೋದು, ಕುಂವಿಯವರು ಇರ್ಬೋದು, ಪುರುಷೋತ್ತಮ ಬಿಳಿಮಲೆ, ದೇವನೂರು ಮಹಾದೇವ, ಇತ್ತೀಚೆಗೆ ಬಂದಂಥ ಲೇಖಕಿಯರು, ಸ್ತ್ರೀವಾದಿ ಸಾಹಿತ್ಯದಲ್ಲಿ ಬಂದು ಬಂದಿರುವಂತಹ ಲೇಖಕಿಯರು, ಇದೆಲ್ಲವೂ ಕೂಡ ಮುಖ್ಯ ಆಗತ್ತೆ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಯಾರೂ ಅರಿಯದ ವೀರ ಕಥೆಯನ್ನು ಬರೆದವರು ಕುವೆಂಪು, ಕುವೆಂಪುರವರ ಕಥೆ ಇದು. ಇಪ್ಪತ್ತನೇ ಪ್ರಶ್ನೆ, ದೊಡ್ಡಗೌಡರ ಬಾಗಿಲಿಗೆ ನಮ್ಮ ಮೂಳೆಯ ತ್ವಾರಣ ಈ ಸಾಲುಗಳನ್ನು ಬರೆದಂಥ ಕವಿ ಯಾರು? ಆಪ್ಷನ್ ಡಿ, ಇದು ಸಿದ್ಧಲಿಂಗಯ್ಯನವರು ಬರೆದಂಥ ಸಾಲುಗಳು. ಸಿದ್ಧಲಿಂಗಯ್ಯನವ್ರ ಮೇಲೆ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳಷ್ಟು ಪ್ರಶ್ನೆಯನ್ನು ಕೇಳಲಾಗಿದೆ. ರನ್ನ ಕವಿಯ ಮೇಲೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಲಾಗಿದೆ.
ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ಸ್ತ್ರೀವಾದಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಅಮ್ಮನ ಗುಡ್ಡ ಕೃತಿಯ ಲೇಖಕಿ ಯಾರು ಅಂತ ಕೇಳಿದರೆ ಈ ಕೃತಿಯ ಲೇಖಕಿ ಸರ್ವಮಂಗಳ ಅವರು. ಇನ್ನು ಇಲ್ಲಿ ಆಪ್ಷನ್ ಏನು ಕೊಟ್ಟಿದ್ದಾರೆ ಅವ್ರ ಬಗ್ಗೆ ಕೂಡ ನಾವು ಓದ್ತಾ ಬರಬೇಕಾಗುತ್ತೆ. ಜೊತೆಗೆ ಸಾರಾ ಅಬೂಬಕರು, ಶರೀಫಾ ಅಂತ ಬರ್ತಾರೆ, ಅವ್ರದ್ದು ಪುಷ್ಪ, ಸರ್ವಮಂಗಳ, ವೀಣಾ ಶಾಂತೇಶ್ವರ ಇವ್ರದ್ದೆಲ್ಲ ಕೃತಿಗಳನ್ನು ಕಾದಂಬರಿಗಳನ್ನು ನಾವು ಓದ್ತಾ ಬರಬೇಕಾಗುತ್ತೆ. ಇನ್ನು ತುಳುನಾಡಿನ ಅವಳಿ ವೀರರು ನೋಡಿ, ಇದು ಜನಪದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಕೋಟಿ ಚೆನ್ನಯ್ಯ ಅನ್ನುವಂಥದ್ದನ್ನು ನೀವು ಕೇಳಿರ್ಬೋದು. ಇಲ್ಲಿ ತುಳುನಾಡಿನ ಇವರು ಅವಳಿ ವೀರರು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ದೇವನೂರು ಮಹಾದೇವರ ಕಾದಂಬರಿಯಲ್ಲಿ ಬಂದಿರುವ ಪಾತ್ರಗಳು ಯಾವುದು? ದೇವನೂರು ಅಂದ ತಕ್ಷಣ ನಮಗೆ ಒಡಲಾಳ, ಅವರ ಒಡಲಾಳ ನೆನಪು ಬರಬೇಕು, ದ್ಯಾವನೂರು ನೆನಪು ಬರಬೇಕು, ಕುಸುಮ ಬಾಲೆ ನೆನಪಾಗಬೇಕು. ಇಲ್ಲಿ ದ್ಯಾವನೂರರ ಸಾಕವ್ವ ಮತ್ತು ಪುಟ್ಟ ಗೌರಿ ಪಾತ್ರಗಳು ಇವರ ಕಾದಂಬರಿಯಲ್ಲಿ ನಾವು ಕಾಣಬಹುದು, ಒಡಲಾಳದಲ್ಲಿ ಕಾಣಬಹುದು. ಅರಿ ಪದದ ಅರ್ಥ ನೋಡಿ, ತುಂಬ ಸುಲಭವಾಗಿದೆ. ಒಂದು ವೈರಿ ಅಂತ ಕರಿತೀವಿ, ಒಂದು ಹಗೆ ಅಂತ ಕರಿತೀವಿ. ಇನ್ನು ಕ್ರಿಯಾಪದಕ್ಕೆ ಬಂದಾಗ ಹರಿಯುವುದು, ಅರಿ ಅನ್ನುವುದನ್ನು ನಾವು ಬೇರೆ ಅರ್ಥದಲ್ಲಿ ಗುರುತಿಸ್ತೀವಿ. ಒಟ್ಟಾರೆ ಇಲ್ಲಿ ಅರಿ ಅನ್ನೋ ಪದಕ್ಕೆ ಇಲ್ಲಿ ಕೊಟ್ಟಿರುವಂಥ ಅರ್ಥಗಳನ್ನು ನೋಡಿದಾಗ ವೈರಿ ಜೊತೆಗೆ ಹಾಗೆ. ನಂತರ ಉರಿಗಣ್ಣು, ಇಲ್ಲಿ ಉರಿಗಣ್ಣ ಅಂತ ಕೊಡಬೇಕಾಗಿತ್ತು, ಣು ಅಂತ ಕೊಟ್ಟಿದ್ದಾರೆ. ಉರಿಗಣ್ಣ ಅಂತಂದರೆ ಶಿವನನ್ನು ನಾವು ಉರಿಗಣ್ಣ ಅಂತ ಕರಿತೀವಿ. ಯಾಕಂದರೆ ಹಣೆಯಲ್ಲಿ ಕಂಡಿದೆ ನಮಗೆ, ಶಿವನಿಗೆ ಗೊತ್ತಿದೆ, ಅದು ಉರಿತಾ ಇರುತ್ತೆ, ಉರಿಗಣ್ಣ ಅಂತ ಕರಿತೀವಿ ಶಿವನನ್ನು. ಉರಿಗಣ್ಣು ಅಲ್ಲ, ಉರಿಗಣ್ಣ ಆಗಬೇಕದು. ಇನ್ನು ಎಕ್ಕಲ ಅನ್ನುವಂಥ ಎನ್ನೋದು ಏನು ಅಂತ ಕೊಟ್ಟಿದ್ದಾರೆ. ಎಕ್ಕಲ ಅಂತಂದರೆ ಕಾಡು ಹಂದಿ ಅಂತ ನಾವು ಗುರುತಿಸ್ಬೋದು. ಇನ್ನು ಕಪಿಲೆ ಅಂತಂದರೆ ಇಲ್ಲಿ ಕೊಟ್ಟಿರುವಂಥ ಆಯ್ಕೆಗಳನ್ನು ನೋಡಿದಾಗ ಇದು ಕಂದು ಬಣ್ಣದ ಆಕಳಿಗೆ ನಾವು ಕಪಿಲೆ ಅಂತ ಕರಿತೀವಿ. ನಂತರ ಖಡ್ಗವಾಗಲಿ ಕಾವ್ಯ ಜನರ ನೋವಿಗೆ ಮಿಡಿವ ಪ್ರಾಣಮಿತ್ರ ಅನ್ನುವಂಥ ಒಂದು ಸಾಹಿತ್ಯ ಘೋಷಣೆ ಏನಿದೆ ಅದು ಯಾವ ಪಂಥದ ಘೋಷಣೆ ಅಂತಂದರೆ ಸ್ನೇಹಿತರೆ ಬಂಡಾಯ ಒಂದು ಸಾಹಿತ್ಯದ ಅದು ಘೋಷಣೆ ಆಗುತ್ತೆ. ಇನ್ನು ನವೋದಯ, ನವ್ಯ, ಪ್ರಗತಿಶೀಲ ಇವುಗಳ ಬಗ್ಗೆ ಎಲ್ಲ ನಾನು ಈಗಾಗಲೇ ಹೇಳಿದ್ದೀನಿ. ಮುಂದಿನ ಪ್ರಶ್ನೆ ಸರಳವಾಗಿ ನೇರವಾಗಿ ಕೊಟ್ಟಿದ್ದಾರೆ. ನಿತ್ಯೋತ್ಸವದ ಕವಿ ಯಾರು? K S Nisar Ahmed. ನಿತ್ಯೋತ್ಸವ ಎಲ್ರಿಗೂ ಕೂಡ ಗೊತ್ತಿರುವಂಥ ಒಂದು ಕವನ. ಜೋಗದ ಸಿರಿ ಬೆಳಕಿನಲ್ಲಿ ಆ ಕವನನೇ ನಾವು ನಿತ್ಯೋತ್ಸವ ಗೀತೆ ಅಂತ ಕರೆಯೋದು. ಇನ್ನು ಬಂಡಾಯ ಕವಿ ಯಾರು ಅಂತ ಕೊಟ್ಟಿದ್ದಾರೆ? ಬರಗೂರು ರಾಮಚಂದ್ರಪ್ಪ ಅವರು. ಬಹುವಚನದ ಮೇಲೆ ಈಗಾಗಲೇ ಇದು ಎರಡನೇ ಪ್ರಶ್ನೆ ಆಯಿತು. ದೇವಾಲಯದ ಇದರ ಬಹುವಚನ ರೂಪ ಅಂತ ಕೇಳಿದರೆ ದೇವಾಲಯಗಳು. ಇದು ಟಿ ಪಿ ಕೈಲಾಸಂ ಅವರ ನಾಟಕ ಯಾವುದು? ಟೊಳ್ಳುಗಟ್ಟಿ. ಅದೇ ರೀತಿಯಾಗಿ ನೀವು ಏಕಲವ್ಯ, ಬೆರಳಿಗೆ ಕೊರಳು, ಅಂಜುಮಲ್ಲಿಗೆ ಇದನ್ನು ಕೂಡ ಯಾರ್ದು ಅಂತ ಬರ್ ಬರೆದಿಟ್ಕೊಳ್ಳಿ. ಮುಂದಿನ ಪ್ರಶ್ನೆಯಲ್ಲಿ ಕ್ರಿಯಾಪದ ಯಾವುದು ಅನ್ನೋದನ್ನು ಗುರುತಿಸಿ ಅಂತ ಕೇಳಿದರೆ ಇಲ್ಲಿ ಈಜು ಅನ್ನುವಂಥದ್ದು ಇಲ್ಲಿಯ ಕ್ರಿಯಾಪದ, ಈಜುತ್ತಿದ್ದ ಅನ್ನುವಂಥದ್ದು ಕ್ರಿಯಾಪದವಾಗುತ್ತೆ.
ಜೊತೆಗೆ ಧಾತು ಕೂಡ ಹೌದು. ಈಜುವುದು ಅನ್ನುವಂಥದ್ದು ಕ್ರಿಯಾಪದವಾಗುತ್ತೆ. ನೋಡಿ, ಈಜುವುದು ಕ್ರಿಯಾಪದ, ಅಲ್ಲಿ ಈಜು ಅನ್ನುವಂಥದ್ದು ಧಾತು. ಆದರೆ ಪ್ರಶ್ನೆನ ಸ್ವಲ್ಪ ಬದಲಾಯಿಸಿ ಕೊಟ್ಟಿದ್ದಾರೆ, ಪ್ರಶ್ನೆಯ ರೂಪ ಇಲ್ಲಿ ಸರಿ ಇಲ್ಲ. ಯಾಕೆಂದರೆ ಕ್ರಿಯಾಪದ ಅಂದಾಗ ಬರೀ ಈಜು ಧಾತುವಾಗುತ್ತೆ, ಅದಕ್ಕೆ ಉದು ಸೇರಿಕೊಂಡ್ರೆ ಮಾತ್ರ ಕ್ರಿಯಾಪದವಾಗುತ್ತೆ. ಆದರೆ ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಈಜು ಅನ್ನೋದನ್ನು ನಾವು ಗುರುತಿಸ್ಬೋದು. ಇನ್ನು ವಿದ್ಯಾಪದದ ತತ್ಸಮ ರೂಪ ಬಹಳಷ್ಟು ಸಲ ಹೇಳಿದ್ದೀನಿ, ವಾಗೆ ಬಾ ಬರುವಂಥದ್ದು, ವನ ಬನ. ಅದೇ ರೀತಿಯಾಗಿ ವಿದ್ಯೆ ಬಿಜ್ಜೆ, ವಾಗೆ ಬಾ ಬರುವಂಥದ್ದನ್ನು ನೀವು ಗಮನಿಸಬೇಕು, ವನ ಬನ. ಮುಂದಿನ ಪ್ರಶ್ನೆ, ಗುಡಿಸಿನಲ್ಲಿ ಅರಳುವ ಗುಲಾಬಿ ನಕ್ಷತ್ರ ನನ್ನ ಕವನ. ಇದು ಕವಿ ಸಿದ್ಧಲಿಂಗಯ್ಯನವರ ಕವನದ ಸಾಲುಗಳು. ಇನ್ನು ಬಯಲು ಪದದ ಸಮಾನಾರ್ಥಕ ರೂಪ ಕೇಳಿದರೆ ಶೂನ್ಯ. ನಾವು ಬಯಲು ಹೇಗೆ ಏನೂ ಇರೋದಿಲ್ಲ, ಅದೇ ರೀತಿಯಾಗಿ ಶೂನ್ಯ ಅನ್ನುವಂಥ ಸಮಾನಾರ್ಥಕ ಪದವನ್ನು ಇಲ್ಲಿ ನಾವು ಗುರುತಿಸ್ಬೋದು. ನಾಕ ಪದದ ಸಮಾನಾರ್ಥಕ ಪದ ಸ್ವರ್ಗ. ನೀವಿಲ್ಲಿ ಗಮನಿಸಬೇಕು ಸ್ನೇಹಿತರೆ, ನಾಕ ಪದದ ವಿರುದ್ಧ ಪದ ಅಂದರೆ ಬೇರೆ ಆಗುತ್ತೆ, ನಾಕ ನರಕ ಆಗುತ್ತೆ. ಸಮಾನಾರ್ಥಕ ಪದ ಕೇಳಿದಾಗ ನಾಕ ಅಂದರೆ ಸ್ವರ್ಗ. ಅದೇ ರೀತಿಯಾಗಿ ಬಯಲು ವಿರುದ್ಧ ಪದ ಬರೀರಿ ಅಂತ ಕೇಳಿದರೆ ಬಯಲು ವಿರುದ್ಧ ಪದ ಆಲಯ. ಅದೇ ರೀತಿ ನಾಕದ ವಿರುದ್ಧ ಪದ ನರಕ. ಅದೇ ಇಲ್ಲಿ ಸಮಾನಾರ್ಥಕ ಪದಗಳು ಕೇಳೋದ್ರಿಂದ ಬಯಲು ಶೂನ್ಯ ಆಗತ್ತೆ, ನಾಕ ಸ್ವರ್ಗ ಆಗತ್ತೆ. ತುಂಬ ಸರಳವಾದಂಥ ಪ್ರಶ್ನೆ, ನೇರವಾದಂಥ ಪ್ರಶ್ನೆ ಕೇಳಿದರೆ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾ ತನಯದತ್ತ. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ, ಯಾಕೆ ಇದನ್ನು ಅವ್ರ ಕಾವ್ಯನಾಮವಾಗಿ ಇಟ್ಕೊಂಡ್ರು ಅಂತ. ಅವರ ತಾಯಿಯ ಹೆಸರು ಅಂಬಿಕೆ, ತನಯ ಅಂದರೆ ಮಗ, ಅಂಬಿಕೆಯ ಮಗ ದತ್ತ, ಹಾಗಾಗಿ ಅಂಬಿಕಾ ತನಯ ದತ್ತ ಆಯಿತು. ಇನ್ನು ಕುವೆಂಪು ಅವರವರ ಜನ್ಮಸ್ಥಳ ಎಲ್ರಿಗೂ ಗೊತ್ತಿದೆ, ಕುಪ್ಪಳ್ಳಿ. ಮುಂದಿನ ಪ್ರಶ್ನೆ, ಕಪ್ಪು ಪದದ ವಿರುದ್ಧ ಪದ ಕೇಳಿದರೆ ಸರಳವಾದಂಥ ಪ್ರಶ್ನೆ ಬಿಳುಪು. ಅಚ್ಚಗನ್ನಡದ ಪದ ಕೇಳಿದರೆ ಹೊಲ ಇಲ್ಲಿ ಅಚ್ಚಗನ್ನಡ ಪದ. ನೀವು ನೆನ್ಪಿಟ್ಕೊಳ್ಳಿ, ಅಚ್ಚಗನ್ನಡದ ಪದ ಅಂದಾಗ ನಮ್ಮಲ್ಲಿ ಬಳಸುವಂತಹ ವ್ಯವಸಾಯಕ್ಕೆ ಬಳಸುವಂತಹ ವಸ್ತುಗಳೇನಿದೆ ಅವು, ನಾವು ಅಡಿಗೆ ಮನೆಯಲ್ಲಿ ಬಳಸುವಂಥ ವಸ್ತುಗಳು, ಮತ್ತು ಒಂದರಿಂದ ತೊಂಬತ್ತೊಂಬತ್ತರವರೆಗೂ ಕೂಡ ಸಂಖ್ಯೆಗಳು. ಈ ರೀತಿಯಾಗಿ ನಾವು ಬೆಳೆಯುವಂಥ ತರಕಾರಿಗಳು, ಧಾನ್ಯಗಳು, ಇವುಗಳು ಕನ್ನಡದ ಪದವಾಗಿರುತ್ತೆ. ಮತ್ತು ಸಂಬಂಧಿಕರು ಅಂತ ಏನು ಕರಿತೀವಿ, ರಕ್ತ ಸಂಬಂಧ, ಅವುಗಳ ಪದಗಳು ಕನ್ನಡದಾಗಿರುತ್ತೆ. ಇದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡಿದ್ದೀನಿ, ಅಚ್ಚಗನ್ನಡದ ಪದಗಳು ಹೇಗೆ ನಾವು ಪತ್ತೆ ಹಚ್ಚಬೇಕು ಅಂತ. ನಂತರ ಬರೋಣ ನಲವತ್ತೆರಡನೇದು, ಹುಕುಂ ಅನ್ನುವಂಥ ಯಾವ ಭಾಷೆಯ ಪದ? ಇದು ಹಿಂದೂಸ್ತಾನಿ ಪದ. ಇದನ್ನ ತರಗತಿಯಲ್ಲೂ ಹೇಳಲಾಗಿದೆ, ಪುಸ್ತಕದಲ್ಲೂ ಇದೆ, ಇದು ಹಿಂದೂಸ್ತಾನಿ ಪದ. ಮುಂದಿನ ಪ್ರಶ್ನೆ, ಮಂಕುತಿಮ್ಮನ ಕಗ್ಗ ಎಲ್ರಿಗೂ ಗೊತ್ತಿರೋ ಅಂಥದ್ದು, ಡಿ ವಿ ಜಿ ಅವರು ಬರೆದಿದ್ದಾರೆ. ನಂತರ ಮುಂದಿನ ಪ್ರಶ್ನೆ, ಚೋಮನ ಮಕ್ಕಳ ಹಾಡು ಈ ಕವಿತೆಯನ್ನು ಬರೆದಿರೋರು ಯಾರು ಅಂತ ಕೇಳಿದರೆ ಇದು ಕೂಡ ಚೋಮನ ಮಕ್ಕಳ ಹಾಡು ಕವಿ ಸಿದ್ಧಲಿಂಗಯ್ಯ ಅವರ ಒಂದು ಕವಿತೆಯ ಸಾಲುಗಳು. ನಂತರ ಎರಡು ಬಗೆಯುವುದು ಎಂದರೆ ಇಲ್ಲಿ ದ್ರೋಹ ಮಾಡು ಅನ್ನುವಂಥ ಅರ್ಥ ಕೊಡುತ್ತೆ. ಇದು ನುಡಿಗಟ್ಟು. ಎರಡು ಬಗೆ, ತಿಂದ ಮನೆಗೆ ಎರಡು ಬಗೆ ಬೇಡ, ದ್ರೋಹ ಮಾಡಬೇಡ ಅನ್ನುವಂಥದ್ದು. ಇನ್ನು ಮೈಸೂರು ಮಲ್ಲಿಗೆ ನಮಗೆ ಗೊತ್ತಿದೆ, ಕೆ ಎಸ್ ನರಸಿಂಹಸ್ವಾಮಿ. ನಲವತ್ತೇಳನೇ ಪ್ರಶ್ನೆ, ಚನ್ನಮಲ್ಲಿಕಾರ್ಜುನ ಯಾರ ಅಂಕಿತ? ಅಕ್ಕ ಮಹಾದೇವಿಯವರ ಅಂಕಿತ. ಸರಳವಾಗಿದೆ. ಮಯೂರ ಪದದ ಅರ್ಥ ಕೇಳಿದರೆ ಅರ್ಥ ಅನ್ನೋಕ್ಕಿಂತ ಇಲ್ಲಿ ಲಿಂಗ, ಲಿಂಗ ಅಂತಂದರೆ ಇಲ್ಲಿ ನವಿಲು ಅಂತಂದರೆ ಹೆಣ್ಣು ನವಿಲಿಗೆ ನವಿಲು ಅಂತೀವಿ. ಅದೇ ಗಂಡಾಗಿದ್ದರೆ ಅದನ್ನು ಮಯೂರ ಅಂತ ಕರಿತೀವಿ. ಇನ್ನು ಕುಕ್ಕರಿ ಅಂದರೆ ಏನು ಅಂತ ಕೇಳಿದರೆ ಇಲ್ಲಿರುವಂಥ ಆಯ್ಕೆಗಳನ್ನು ನೋಡಿದಾಗ ಕುಕ್ಕರಿ ಅಂತಂದರೆ ಒಂದು ಹೆಣ್ಣು ನಾಯಿ ಅಥವಾ ಕೀಳು ಹೆಂಗಸು ಈ ರೀತಿ ಅರ್ಥ ಬರುತ್ತೆ. ಆದರೆ ಇಲ್ಲಿರುವಂಥ ಪದಗಳನ್ನು ಸಮೀಪ ಅರ್ಥ ನೋಡಿದಾಗ ಬೇಟೆ ನಾಯಿ ಅನ್ನೋ ಅರ್ಥವನ್ನು ಕೊಡ್ಬೋದು. ಇನ್ನು ಜನಪತಿ ಅಂತಂದರೆ ನೋಡಿ, ಪತಿ ಅಂದರೆ ರಕ್ಷಕ, ಜನಗಳನ್ನು ರಕ್ಷಣೆ ಮಾಡೋರು ಯಾರು? ರಾಜ. ಹಾಗಾಗಿ ಜನಪತಿ ಅಂದರೆ ರಾಜ ಅನ್ನುವಂಥ ಅರ್ಥ ಬರುತ್ತೆ. ಇದಿಷ್ಟು ಕೂಡ ಡಿ ಸಿ ಸಿ ಬ್ಯಾಂಕ್ ಅವರ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಅಂತ ಹೇಳ್ಬಿಟ್ಟು ನೀವೇ ಕಳಿಸ್ಕೊಟ್ಟಿದ್ರಿ, ಆ ಬಿಡಿಸಿದ್ದೀನಿ. ಇದರ ಬಗ್ಗೆ ಏನಾದ್ರು ಚರ್ಚೆಗಳಿದೆ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಸಾಮಾನ್ಯ ಕನ್ನಡ ಪುಸ್ತಕದ ಬಗ್ಗೆ ಹೇಳಬೇಕು ಅಂತಂದರೆ, ಇನ್ನು ಸಾಮಾನ್ಯ ಕನ್ನಡ ಪುಸ್ತಕ ಲಭ್ಯ ಇದೆ. ಇಲ್ಲಿ ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳು, ಶಾಸನ ಸಾಹಿತ್ಯ, ರಾಜಾಶ್ರಯ, ಜನಪದ, ಕಾವ್ಯಮೀಮಾಂಸೆ, ಪ್ರಶ್ನೆ ಪತ್ರಿಕೆ ಎಲ್ಲವನ್ನ ಒಳಗೊಂಡಂತಹ ಪುಸ್ತಕ ಬೇಕಂದರೆ, ಈ ಮಾಹಿತಿ ಬೇಕಂದರೆ ನೀವು ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಈ ನಂಬರ್ಗೆ ಕರೆ ಮಾಡಿ. ತರಗತಿ ಹೇಗನ್ನಿಸ್ತು, ಜೊತೆಗೆ ಯಾವ ತರಗತಿಗಳು ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.